ಶಕುಂತಲಾ, ನನ್ನ ಕೋಪದ ಜ್ವಾಲೆಗೆ ನನ್ನಗೆದರಾದವರನ್ನು ನಾನು ಎಂದಿಗೂ ಸುಮ್ಮನೆ ಬಿಟ್ಟಿಲ್ಲ. ಆದರೆ ನಿನ್ನ ಮಗ ನನ್ನ ಮೇಲೆ ಕೆಂಡಕಾರಿ ಕೊನೆಗೆ ಒಂದಿನ ನಾನು ಅವನನ್ನು ಚಾಕುವಿನಿಂದ ಚುಚ್ಚಿ ಕೊಲ್ಲಬೇಕಾಯ್ತು ಅಷ್ಟೇ. ನಿನಗೆ ಇಷ್ಟವಿಲ್ಲದಿದ್ದರೆ ಇವತ್ತಿಗೆ ನಿಲ್ಲಿಸಿ ಬಿಡೋಣ ನಮ್ಮಿಬ್ಬರ ಕಳ್ಳ ಪ್ರೇಮ.
ಅಲ್ಲೇ ಆ ಪಾಪಿ ಎಲ್ಲಿ ನನ್ನನ್ನು ಕೊಂದು ಬಿಡ್ತಾನಂತ ಅವನಿಂದ ತಪ್ಪಿಸ್ಕೊಂಡು ನಾನು ಹೋಗ್ಬೋದೆ. ಆದ್ರೆ ನೀವು ಅವನ ಕೊಲೆಯನ್ನೇ ಮಾಡ್ಬಿಟ್ರಲ್ಲ. ನಾನು ಹೋದ್ಮೇಲೆ ನಿಮ್ಮಿಬ್ಬರ ಮಧ್ಯೆ ಅಂಥ ವಾಗ್ವಾದವಾದ್ರೂ ಏನ್ ನಡೀತು?
ನನ್ನ ಮೇಲೆ ಸೇಡು ತೀರಿಸಿಕೊಳ್ಳುವ ಗಂಡು ಈ ಊರಲ್ಲಿ ಹುಟ್ಟಿಲ್ಲ. ಒಂದು ವೇಳೆ ಹುಟ್ಟಿದೆಯಾದರೆ ಅವರು ನನ್ನನ್ನು ಎಂದಿಗೂ ಸುಮ್ಮನೆ ಬಿಟ್ಟಿಲ್ಲ. ಆದರೆ ಶಕುಂತಲ, ಈಗ ಒಬ್ಬ ಮುಟ್ಟಾಳ ನನ್ನನ್ನು ಎದುರು ಹಾಕಿಕೊಂಡು ಮುನ್ನಡೆಸುತ್ತಿದ್ದಾನೆ. ಅವನಿಗೊಂದು ಗತಿ ಕಾಣಿಸುವ ತನಕ ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ.
ನಾನು ನಿಮಗೆ ಯಾವತ್ತಿಗೂ ಎದುರಾಗಿ ನಿಂತಿಲ್ಲ, ಎದುರು ಮಾತ್ರ ಮಾತಾಡಿಲ್ಲ. ಆದ್ರೆ ನೀವೇನು ಅವನ ಕೊಲೆ ಮಾಡಿ ಜಗದೀಶ್ನಿಗೆ ಅಪವಾದವನ್ನು ಹೊರಿಸಿ ಅವನನ್ನ ಜೈಲಿಗೆ ಕಳಿಸ್ಬಿಟ್ರಿ. ಆದ್ರೆ ಈಗ ಅವನು ಬಿಡುಗಡೆಯಾಗಿ ಮತ್ತೆ ಬರ್ತಾನೆ. ಎಲ್ಲಿ ನಮ್ಮ ಸೇಡ್ ಸಹಿಸ್ಕೋಬೇಕು ಅಂತ, ಎಲ್ಲಿ ನಿಮ್ಮ ಕೊಲೆ ಮಾಡ್ಬಿಡ್ತಾನಂತ ನನಗೆ ತುಂಬಾ ಭಯವಾಗ್ತಾ ಇದೆ. ಅದಕ್ಕೆ ನಾವು ಸ್ವಲ್ಪ ಜಾಗೃತಿಯಿಂದ ಇರೋದು ತುಂಬಾ ಒಳ್ಳೇದು ಅಂತ ನನ್ನ ಬಯಕೆ.
ಮತ್ತಾರು ಇದೇ ಊರಲ್ಲಿ ಒಂದು ಪ್ರೈವೇಟ್ ದವಾಖಾನೆಯನ್ನು ಇಟ್ಟುಕೊಂಡು ಮುನ್ನಡೆಸ್ತಾನೆ ಅವ ಮಟೀನ. ನಮ್ಮನ್ನು ಈ ಸಮಾಜದಲ್ಲಿ ಕರೆದು ಮುನ್ನಡೆಸ್ತಾನಂತೆ. ಅವನಿಗೊಂದು ಗತಿ ಕಾಣಿಸ್ ತನಕ ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ.
ಅಲ್ಲ ರೀ, ಬೀದಿ ಬಿಕಾರಿ ಅವರು ಅಂದ್ಮೇಲೆ ಬೀದಿಲಿ ಯಾವ್ದಾದ್ರು ಒಂದು ದವಾಖಾನೆಯನ್ನು ತೆಗೆದು ಜೀವನ ಸಾಕ್ತದನ್ನು ಬಿಟ್ಟು ಆ ಶೀಲಾಳ ಕೈ ಹಿಡಿದು ಅವಳನ್ನ ಮದುವೆ ಆಗಿದ್ದಾನಂತೆ. ಆ ರೌಡಿಗ ಆ ಮನೆಯ ಮಹಾರಾಣಿಯಂತೆ. ನಮ್ಮ ಮನೆತನದ ಮಾನ ಮರ್ಯಾದೆ ಎಲ್ಲವನ್ನ ಹಾಳು ಮಾಡಿಬಿಟ್ಲು ಆ ಮಾನಗೆಟ್ಟವಳು.
ಇದು ಎಲ್ಲ ಆದದ್ದು ಒಳ್ಳೇದಂತ ತಿಳ್ಕೊ ಶಕುಂತಲ. ಏಕೆಂದರೆ ಶೀಲಾ ನಿನ್ನ ಮನೆಯ ಸೊಸೆಯಾಗಿ ಇದೇ ಮನೆಯಲ್ಲಿ ಇದ್ದರೆ ಮುಂದೆ ಆಸ್ತಿ ಕೇಳುತ್ತೆ ಇರುತ್ತಿರಲಿಲ್ಲ. ಅದಕ್ಕೆ ಈ ಆಸ್ತಿಗೆ ನೀನೇ ಒಡತಿ ಅಂತ ನನ್ನ ಭಾವನೆ. ಏಕೆ?
ಎಲ್ಲದಕ್ಕೂ ನೀವೇ ತಾನೇ ಸೂತ್ರಧಾರರು. ನೀವು ಹೇಳಿದಂತೆ ಕೇಳುವವಳು ನಾನು. ಅಂದ್ಮೇಲೆ ನನ್ನ ಕಣ್ಣಿಗೆ ನೀವು ಮನ್ಮಥ ರಾಜ ಇದ್ದ ಹಾಗೆ.
ಹೌದೇ?
ಏನು ಶಕುಂತಲ, ಇನ್ನೊಂದು ಮುಖ್ಯವಾದ ವಿಷಯ, ಈ ಶ್ರೀಕಾಂತನನ್ನು ನಾನೇ ಕೊಲೆ ಮಾಡಿನಂತ ನೀನು ಯಾರ ಮುಂದೆ ಬಾಯಿ ಬಿಡಬಾರದು. ನಮ್ಮ ಈ ಪ್ರೇಮ ಹಚ್ಚ ಹಸರಾಗಿ ಉಳಿಯಬೇಕಾದರೆ ದಿನಕ್ಕೊಂದು ಹೊಸ ನಾಟಕವನ್ನು ಮಾಡಬೇಕು. ಈ ನಾಟಕದಲ್ಲಿ ನಾಯಕಿಯ ಸ್ಥಾನ ಸಿಕ್ಕ ನೀನು ಈ ಆನಂದವನ್ನು ತುಂಬಿಸಿ ಕುಣಿಯಲೇಬೇಕು ಈ ಮನ್ಮಥನಿಗಾಗಿ.
ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗುವ ತನಕ ಜೊತೆಗಿರುವೆ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗುವ ತನಕ ಜೊತೆಗಿರುವೆ.
ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗುವ ತನಕ ಜೊತೆಗಿರುವೆ. ಈ ಲೋಕ ಮರೆಯುವೆ ದೇವ, ಹೊಸ ಇತಿಹಾಸವ ಅಲ್ಲಿ ನಾ ಬರೆಯುವೆ. ಜೀವ ಹೋಗುವ ತನಕ ಜೊತೆಗಿರುವೆ.
ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗುವ ತನಕ ಜೊತೆಗಿರುವೆ.
ನಿನ್ನ ಕನ್ನಡ ಕಡಲಲ್ಲಿ ನೀರಾಗಿ ಈಜುವೆನು. ನಿನ್ನೊಡಲ ಬಯಲಲ್ಲಿ ಮುತ್ತಂತೆ ಬೆಳೆಯುವೆನು.
ನಿನ್ನಲ್ಲಿ ಸೇರುವೆನು.
ಈ ಭಕ್ತರ ಆ ದೇವರ ಪೂರ್ವ ಜನ್ಮ ಬಂಧವು ಜೀವ ಹೋಗುವ ತನಕ ಜೊತೆಗಿರುವೆ. ಲಾ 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 ಲಾ.